ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರಿಗೆ ಕೆಟ್ಟ ಹೆಸರು ತರಲು ಬಿಜೆಪಿಯವರು ಕುತಂತ್ರ ಮಾಡುತ್ತಿದ್ದಾರೆ. ಮೊಳಕಾಲ್ಮೂರು ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಟೀಕೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕತ್ತಲಲ್ಲಿ ಮೇಣದ ಬತ್ತಿಯಲ್ಲಿ ವೈದ್ಯರು ಕೆಲಸ ನಿರ್ವಹಿಸುತ್ತಾರೆ. ರೋಗಿಗಳು ಚಿಕಿತ್ಸೆಗಾಗಿ ಪತ್ರಿಕೆಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವಾಗುವುದು ನಾವು ನೀವೆಲ್ಲರೂ ನೋಡಿದ್ದೇವೆ. ಇದು ದೇಶದ ಪೂರಕವಾಗಿ ಶಾಸಕ ದಕ್ಷ ಆಡಳಿತವನ್ನ ಸಹಿಸಲಾಗದೆ ದ್ವೇಷದಿಂದ ಅವರ ಆಡಳಿತವನ್ನ ಮೊಟಕುಗೊಳಿಸಲು, ಅವರ ಹೆಸರನ್ನ ಹಾಳು ಮಾಡಲು ಬಿಜೆಪಿ ಕಾರ್ಯಕರ್ತರು ಉದ್ದೇಶಪೂರ್ವಕವಾಗಿ ಮುಖಂಡನ ಹೀನಾಯ ಸೋಲಕ್ಕೆ ಜನರಿಗೆ ದಾರಿ ತಪ್ಪಿಸುವಂತೆ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂದು ಹೇಳಿದರು. ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೀಗೆ ಒಂದು ವರ್ಷದ ಹಿಂದೆ ಮೊಳಕಾಲ್ಮೂರಿನಲ್ಲಿ ಬಿಜೆಪಿ ಆಡಳಿತದಲ್ಲಿ ಮೊಳಕಾಲ್ಮೂರು ಕ್ಷೇತ್ರ ಕಗ್ಗತ್ತಲಿನಲ್ಲಿ ಮುಳುಗಿ ಹೋಗಿತ್ತು. ಮೊಳಕಾಲ್ಮೂರು ಕ್ಷೇತ್ರದ ಮತದಾರರು ಬಿಜೆಪಿ ಭ್ರಷ್ಟಾಚಾರ ಸಹಿಸಲಾಗದೆ ಅವರ ದುರಾಡಳಿತವನ್ನ ನೋಡಿ ಮೊಳಕಾಲ್ಮೂರು ಕ್ಷೇತ್ರ ಮತದಾರರು ಬೇಸತ್ತಿದ್ರು. ದಕ್ಷ ವ್ಯಕ್ತಿಯಾಗಿರುವಂತಹ ಎನ್ವೈ ಗೋಪಾಲಕೃಷ್ಣ ಅವರನ್ನ ಆಯ್ಕೆ ಮಾಡಿಕೊಂಡು ಈ ಕ್ಷೇತ್ರದ ಬೆಳಕಾಗುವಂತೆ ಮಾಡಿದ್ದಾರೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮೊಳಕಾಲ್ಮೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಖಲೀಮುಲ್ಲಾ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್, ಸಾಮಾಜಿಕ ಜಾಲತಾಣ ಅಧ್ಯಕ್ಷ ಕಿರಣ್ ವಂಜ್ರೆ, ಜಿಲ್ಲಾ ಎಸ್ಸಿ ಎಸ್ಟಿ ಸೆಲ್ ಪ್ರಧಾನ ಕಾರ್ಯದರ್ಶಿ ನಾಗರಾಜ, ಸೇವಾದಳ ಅಧ್ಯಕ್ಷ ಹೊನ್ನೂರು ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಹರೀಶ್, NKS TV4 news, Nayakanahatti.
ದಕ್ಷ ವ್ಯಕ್ತಿಯಾಗಿರ್ತಕ್ಕಂಥ ಎನ್.ವೈ. ಗೋಪಾಲಕೃಷ್ಣಾಜಿಯವರನ್ನ ಆಯ್ಕೆ ಮಾಡಿಕೊಂಡು ಇಡೀ ಕ್ಷೇತ್ರವನ್ನೇ ಬೆಳಕಾಗುವಂತೆ ಮಾಡಿದ್ದಾರೆ ಇಲ್ಲಿನ ಮತದಾರರು. ಬಿಜೆಪಿ ಅವಧಿಯಲ್ಲಿ ಏನು ಇವತ್ತು ಇಲ್ಲಿ ಮಂಡಲ ಅಧ್ಯಕ್ಷರು, ಬಿಜೆಪಿ ಮುಖಂಡರು, ಇನ್ನಿತರೆ ಕೆಲವು ಕಾರ್ಯಕರ್ತರು ಏನು ಭ್ರಷ್ಟಾಚಾರ ಮಾಡಿ, ಸಾಕಷ್ಟು ಹಣ ಮಾಡಿ, ಸಾರ್ವಜನಿಕ ಕಚೇರಿಗಳಲ್ಲಿ ಏನು ಲೂಟಿ ಮಾಡಿ ಇವತ್ತು ಮೆರಿತಾ ಇದ್ರು, ಅಂತವರಿಗೆ ನಮ್ಮ ಶಾಸಕರ ದಕ್ಷ ಆಡಳಿತ ಇವತ್ತು ಸಹಿಸಕ್ಕಾಗ್ತಾ ಇಲ್ಲ. ಕರೆಂಟ್ ಹೋದಾಗ ಪ್ರತಿಯೊಂದು ಕಡೆ ವ್ಯತ್ಯಾಸ ಆಗೋದು ಇದು ಸಹಜ. ಯಾವುದೇ ಒಂದು ಮಳೆ, ಮೊನ್ನೆ ತಾನೇ ಬಿದ್ದಂತ ಭಾರಿ ಮಳೆ ಮತ್ತು ಬಿರುಗಾಳಿಗೆ ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆ ಒಂದೇ ಅಲ್ಲ, ಇಡೀ ಕ್ಷೇತ್ರದಲ್ಲೇ ವಿದ್ಯುತ್ ಕಡಿತ ಆಗಿದೆ. ಸಾಕಷ್ಟು ಟ್ರಾನ್ಸ್ಫಾರ್ಮ್ಗಳು ಸುಟ್ಟು ಹೋಗಿದಾವೆ. ಕೆಲವಾರು ಲೈನ್ಗಳು ಬಿದ್ದು ಕರೆಂಟ್ಗೆ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ. ಇದು ಎಲ್ಲಾ ಕಡೆ ನಡೀತಕ್ಕಂಥ ಸಾಮಾನ್ಯ ಘಟನೆ. ಇಂಥ ಕ್ಷುಲ್ಲಕ ಘಟನೆಯನ್ನ ಹಿಡಿದುಕೊಂಡು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಮೊಳಕಾಲ್ಮೂರು ಕ್ಷೇತ್ರನೇ ಮುಳುಗೋಗ್ಬಿಟ್ಟಿದೆ, ಬಹಳ ಕತ್ತಲ ಆವರಿಸ್ಬಿಟ್ಟಿದೆ ಅಂತಕ್ಕಂಥ ಅಜ್ಞಾನಿಗಳಂತೆ ಇವತ್ತು ಏನು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಇದು ಬಹಳ ದುರಂತ, ಬಹಳ ಖಂಡನೀಯ. ನಾವು ಮೊಳಕಾಲ್ಮೂರು ಕ್ಷೇತ್ರದ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಕ್ಷುಲ್ಲಕ ಘಟನೆಯನ್ನ ಖಂಡಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಅದೇ ರೀತಿಯಾಗಿ ಅನೇಕ ಆಸ್ಪತ್ರೆಗೆ ಯಾಕೆ ಕೆಟ್ಟ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತಕ್ಕಂಥ ವಿಚಾರದ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ಅದೇನಪ್ಪಾ ಅಂತಂದ್ರೆ, ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಮಂಡಲಾಧ್ಯಕ್ಷರು ಇವು ಸಾರ್ವಜನಿಕ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿದ್ದಾರೆ.
ಈ ಸುಸಜ್ಜಿತವಾಗಿರ್ತಕ್ಕಂಥ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮೊಳಕಾಲ್ಮೂರಿನಲ್ಲಿದೆ. ಈ ಹಿಂದೆ ಎನ್.ವೈ. ಗೋಪಾಲ್ ಕೃಷ್ಣಾಜಿಯವರನ್ನೇ ಈ ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಆಸ್ಪತ್ರೆ ತಂದು ಕಟ್ಟಿಸಿದ್ದು. ಇದರಿಂದ ಲಕ್ಷಾಂತರ ಜನಕ್ಕೆ ಇವತ್ತು ಅನುಕೂಲ ಆಗ್ತಾ ಇದೆ. ಈ ಸಾರ್ವಜನಿಕ ಆಸ್ಪತ್ರೆಗೆ ಕೆಟ್ಟ ಹೆಸರು ತಂದ್ರೆ ಇವತ್ತು ರೋಗಿಗಳೆಲ್ಲ ನನ್ನ ಹಾಸ್ಪಿಟ್ಲಿಗೆ ಬಂದು ನನಗೆ ದುಡ್ಡು ಜಾಸ್ತಿ ಕಲೆಕ್ಷನ್ ಮಾಡ್ಕೋಬಹುದು ಅಂತಕ್ಕಂಥ ಒಂದು ದುರುದ್ದೇಶ ಕೂಡ ಅವರಲ್ಲಿ ಅಡಗಿದೆ ಅಂತಕ್ಕಂಥದ್ದು ಸಾರ್ವಜನಿಕರ ಆರೋಪ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಹಿಂದೆ ಅವರು ನಡೆಸಿರ್ತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ದುರಾಡಳಿತ ಆಗಿರ್ಬೋದು, ಇಂಥ ಕ್ಷುಲ್ಲಕ ಘಟನೆಗಳನ್ನ ಹಬ್ಬಿಸ್ತಕ್ಕಂಥ ವಿಚಾರ ಆಗಿರ್ಬೋದು, ಇವೆಲ್ಲ ವಿಚಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಸೂಕ್ತ ಉತ್ತರವನ್ನ ನಾವು ಕೊಡೋದಕ್ಕೆ ರೆಡಿಯಾಗಿದ್ದೀವಿ. ಶಾಸಕರು ಇಲ್ಲಿ ಕರೆಂಟ್ ಹೋದ ತಕ್ಷಣ ಜನರೇಟರ್ ಕೆಟ್ಟೋಗಿದೆ ಅಂತಕ್ಕಂಥ ವಿಚಾರ ಗೊತ್ತಾದ ತಕ್ಷಣ ಡಿಸ್ಟಿಕ್ DHO ಅವರಿಗೆ, ಕಮಿಷನರ್ ಅವರಿಗೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಮಾತಾಡಿ ಕೂಡಲೇ ದುರಸ್ತಿಗೊಳಿಸಬೇಕು. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರದು ಅಂತ ತಿಳಿಸಿದಾಗ ಕೂಡಲೇ ಇವತ್ತು ಟೆಕ್ನಿಷಿಯನ್ ಬಂದು ರಿಪೇರಿ ಮಾಡಿದರೆ ಎಲ್ಲ ಸರಿ ಹೋಗ್ತಾ ಇದೆ. ಇಂಥ ಒಂದು ಘಟನೆಯನ್ನ ಮಹಾನ್ ಘಟನೆ ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಬಿಜೆಪಿ ನಾಯಕರಿಗೆ ಬುದ್ಧಿ ಐತೋ ಇಲ್ಲ ಅಂತಕ್ಕಂಥ ವಿಚಾರ ನನಗೆ ಅನುಮಾನ ಆಗ್ತಾ ಇದೆ. ಇದನ್ನೆಲ್ಲರೂ ನಾವು ಖಂಡಿಸ್ತಾ ಇದ್ದೀವಿ, ಸಾರ್ವಜನಿಕರು ಕೂಡ ಖಂಡಿಸಬೇಕು. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಅವರು ಕ್ಷುಲ್ಲಕ ರಾಜಕಾರಣವನ್ನ ಸಣ್ಣ ಸಣ್ಣ ವಿಚಾರಗಳು.
ನಮ್ಮ ಹಾಸ್ಪಿಟಲ್ ಅಭಿವೃದ್ಧಿ ಮತ್ತು ಎಲ್ಲ ವಿಚಾರಗಳಿಗೆ ಚಿಕಿತ್ಸೆಗೆ ಎಲ್ಲ ರೀತಿಯಲ್ಲಿ ಬದ್ಧತೆ ಕೆಲಸ ಮಾಡ್ತಾರೆ. ಮತ್ತೆ ನಮ್ಮ ವಿರೋಧ ಪಕ್ಷಗಳು ಸಹಜವಾಗಿ ಇದನ್ನ ಟೀಕಿಸಂತದ್ದು ಸಹಜ. ಹಾಗಾಗಿ ಇದೆಲ್ಲ ಸಹ ರಾಜಕೀಯ ಪ್ರೇರಿತದಿಂದ ಕೂಡಿರ್ತಕ್ಕಂಥ ಒಂದು ಉದ್ದೇಶದಿಂದ ಇವತ್ತೇನು ಸ್ಥಳೀಯ ಶಾಸಕರ ಒಂದು ಆರೋಪ ಮಾಡ್ಬೇಕು, ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ವಿಚಾರವನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಹೇಳಕ್ ಬಯಸ್ತೀವಿ, ವಿರೋಧ ಪಕ್ಷದವರಿಗೆ ಸ್ಥಳೀಯ ಶಾಸಕರ ಸಹಕಾರ ತಗೊಂಡು ಇನ್ನೂ ಅಭಿವೃದ್ಧಿ ಕೆಲಸಗಳ ಕಡೆ ತಾವು ಸಹ ಗಮನ ಕೊಡ್ರಿ. ಸ್ಥಳೀಯ ಶಾಸಕರ ಒಂದು ಜೊತೆಗೂಡಿ ನೀವು ಸಹ ಅಭಿವೃದ್ಧಿ ಕಡೆ, ತಾಲೂಕಿನ ಅಭಿವೃದ್ಧಿ ಕಡೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಅಭಿವೃದ್ಧಿ ಕಡೆ ಎಲ್ಲ ರೀತಿಯಲ್ಲಿ ಕೈ ಜೋಡಿಸಿ ಕೆಲಸ ಮಾಡ್ರಂತಕ್ಕಂಥದ್ದು ನಮ್ಮ ಒಂದು ಮನವಿ. ಹಾಗಾಗಿ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ, ಎಲ್ಲ ಉತ್ತಮವಾಗಿದೆ. ಇಲ್ಲಿ ಯಾರು ಸಹ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಸಮಯ ಸಂದರ್ಭ ಬಂದಾಗ ಸ್ಥಳೀಯ ಶಾಸಕರು ಭೇಟಿ ನೀಡಿ ಎಲ್ಲ ಸಮಸ್ಯೆಗಳನ್ನ ಖುದ್ದ ಪರಿಶೀಲಿಸಿ ಈಡೇರಿಸ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ.